ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ತಾಯಿ ಮಕ್ಕಳ ಆಸ್ಪತ್ರೆ ನಂಜನಗೂಡಿಯವರ ಸಹಯೋಗದಲ್ಲಿ ವಿಶ್ವ ಲಸಿಕಾ ವಾರ, ವಿಶ್ವಾದ್ಯಂತ ಮಕ್ಕಳಿಗೆ ಯಾವ್ಯಾವ ತಿಂಗಳಲ್ಲಿ ಯಾವ ಲಸಿಕೆನ ಕೊಡಬೇಕು, ಲಸಿಕೆ ಕೊಡೋ ಉದ್ದೇಶ ಏನು, ಮತ್ತು ನಮ್ಮ ಸಮಾಜದ ಕಟ್ಟಕಡೆಯ ಮಗುವರೆಗೂ ಕೂಡ ಪ್ರತಿಯೊಂದು ಲಸಿಕೆನೂ ಕೂಡ ಕಾಲಕಾಲಕ್ಕೆ ಸಿಗಬೇಕು ಅನ್ನೋ ಉದ್ದೇಶದಿಂದ ಲಸಿಕೆಯಿಂದ ವಂಚಿತರಾಗಿರುವ ಮಕ್ಕಳಿಗೆ ಹುಡುಕಿ ಪ್ರತಿ ವರ್ಷ ಏಪ್ರಿಲ್ 24ನೇ ತಾರೀಕಿಂದ 30ನೇ ತಾರೀಕುವರೆಗೆ ಲಸಿಕೆಯಿಂದ ವಂಚಿತರಾಗಿರುವ ಎಲ್ಲ ಮಕ್ಕಳು ಕೂಡ ಹುಡುಕಿ ಈ ಟೈಮಲ್ಲಿ ಲಸಿಕೆನ ಹಾಕುವಂಥ ವಾರ ಆಗಿರುತ್ತೆ ಇದು. ಈ ಕಾರ್ಯಕ್ರಮಕ್ಕೆ ನಮ್ಮ ನಂಜನಗೂಡು ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯಲ್ಲಿ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳ ಪರವಾಗಿ ಆಗಮಿಸಿರುವಂತಹ ಡಾಕ್ಟರ್ ವಿನಯ್ ಲೋಕೇಶ್ ಸರ್ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತ. ನಮ್ಮ ನಂಜನಗೂಡು ತಾಲೂಕಿನ ಆಶಾ ಕಾರ್ಯಕರ್ತೆಯರಿಂದ ಲಸಿಕೆಯ ಮಹತ್ವದ ಬಗ್ಗೆ ಕಿರು ನಾಟಕವನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ. ತಾವೆಲ್ಲರೂ ಕೂಡ ವೀಕ್ಷಿಸಿ ಸಲಹೆ ಸೂಚನೆ ಕೊಡಬೇಕಾಗಿ.
ಈ ಜನ್ಮಕ್ಕೆ ಸರ್ಕಾರಿ ಕೆಲಸ ಇವತ್ತಿಲ್ಲ, ಮುಂದೆ ಜನ್ಮ.
ವಿಶ್ವ ಲಸಿಕಾ ವಾರ ಕಾರ್ಯಕ್ರಮದ ಪ್ರಯುಕ್ತ ಮಕ್ಕಳ ತಜ್ಞರಾದಂಥ ಡಾಕ್ಟರ್ ಜಯಮಾಲ ಮೇಡಮ್ ಅವರಿಂದ
24ನೇ ತಾರೀಕಿಂದ 30ನೇ ತಾರೀಕುವರೆಗೆ. ಸೊ ಇದು ಒಂದು ಸಪ್ತಾಹ ಮಾಡ್ತೀವಿ. ಅಂದರೆ 7 ದಿನಗಳವರೆಗೆ ಎಲ್ಲ ಕಡೆ ಲಸಿಕೆಯ ಬಗ್ಗೆ ಎಲ್ಲರಿಗೂ ಅರಿವನ್ನ ಮೂಡಿಸೋದಕ್ಕೆ ಇದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಲಸಿಕೆ ಏನಪ್ಪ, ಲಸಿಕೆ ಏನು. ಈಗ ಆಲ್ರೆಡಿ ಇಲ್ಲಿ ತುಂಬ ಜನ ತಾಯಂದಿರು ಕೂತ್ಕೊಂಡಿದ್ದೀರಾ, ಮಕ್ಕಳು ಕೂತ್ಕೊಂಡಿದ್ದೀರಾ, ಮಕ್ಕಳ ತಾಯಂದಿರಿದ್ದೀರಾ, ಗರ್ಭಿಣಿಯರಿದ್ದೀರಾ. ಸೊ ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ನಿಮಗೆ ಒಂದು ಗೊತ್ತೇ ಇದೆ ಇದ್ರ ಬಗ್ಗೆ. ಸೊ ಫಸ್ಟ್ ನಾವು ಲಸಿಕೆನ ನಾವು ಮಕ್ಕಳಿಗೆ ಡೆಲಿವರಿ ಆದಮೇಲೆಲ್ಲ ಫಸ್ಟು ಬಾಣಂತಿ ಗರ್ಭಿಣಿಯರಿಗೇ ಸ್ಟಾರ್ಟ್ ಮಾಡ್ತೀವಿ. ಸೊ ಅವ್ರು ಗರ್ಭಿಣಿ ಅಂತ ಗೊತ್ತಾದ ತಕ್ಷಣವೇ ನಾವು ಅವರಿಗೆ 2 ವರಸೆ ಟೆಟ್ವ್ಯಾಕ್ TT ಇಂಜೆಕ್ಷನನ್ನು ಕೊಡ್ತೀವಿ. ಸೊ ಅಲ್ಲಿಂದನೇ ತಾಯಿಗೆ ಫಸ್ಟು ಕೊಡೋದ್ರಿಂದನೇ ನಾವು ಲಸಿಕೆಯನ್ನು ಸ್ಟಾರ್ಟ್ ಮಾಡ್ತೀವಿ. ನಂತರ ಮಗು ಹುಟ್ಟಿದ ನಂತರ, ಮಗು ಯೂಶಲಿ ನಾವು ಯಾವಾಗ್ಲೂ ಇವಾಗ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಅಂತ ಹೇಳ್ತೀವಿ, ಅಂದರೆ ಆಸ್ಪತ್ರೆಯಲ್ಲೇ ಡೆಲಿವರಿ ಮಾಡೋದ್ರಿಂದ ಸೊ ಹುಟ್ಟಿದ ತಕ್ಷಣ ಆ ಮಗುವಿಗೆ ನಾವು ಲಸಿಕೆಯನ್ನು ಹಾಕ್ತೀವಿ. ಸೊ ಯಾವ್ಯಾವ ಲಸಿಕೆ ಹಾಕ್ತೀವಿ ನಿಮಗೆ ಗೊತ್ತಿರ್ಬೋದು. ಒಂದು BCG. BCG ಅನ್ನೋಂಥದ್ದು ಕ್ಷಯ ರೋಗ, ಬಾಲ ಕ್ಷಯ ರೋಗನ ತಡೆಗಟ್ಟುವಂಥದ್ದು. ಸೊ BCG ಅನ್ನೋಂಥದ್ದನ್ನು ನಾವು ತಕ್ಷಣವೇ ಹಾಕ್ತೀವಿ, ಹುಟ್ಟಿದ ಮಗುವಿಗೆ ಕೂಡ ಹಾಕ್ತೀವಿ. ಅದು ನಾರ್ಮಲ್ ಆದರೂ ಆಗಿರ್ಬೋದು ಅಥವಾ ಸಿಸೇರಿಯನ್ ಆದರೂ ಆಗಿರ್ಬೋದು. ನಂತರ oral polio drops. So polio ಅಂದರೆ ಗೊತ್ತೇ ಇದೆ ಎಲ್ಲರಿಗೂ, ಪೋಲಿಯೋ ರೋಗದ ವಿರುದ್ಧ ನಾವು ಅದನ್ನು ಪೋಲಿಯೋ ಡ್ರಾಪ್ಸ್ 2 ಹನಿಯನ್ನು ಹಾಕ್ತೀವಿ. ಅದಷ್ಟೇ ಅಲ್ಲದೆ ಹುಟ್ಟಿದ ತಕ್ಷಣ ನಾವು ಹೆಪಟೈಟಿಸ್ ಬಿ ಅನ್ನೋ ಇಂಜೆಕ್ಷನ್, ಅದು ಏನಂದರೆ ಹೆಪಟೈಟಿಸ್ ಅಂತ ಒಂದು ರೋಗ, ಆ ರೋಗವನ್ನು ಮಗುವಿನಲ್ಲಿ ಬರೋದನ್ನು ತಡೆಗಟ್ಟೋದಕ್ಕೆ ನಾವು ಹೆಪಟೈಟಿಸ್ ಬಿ ಇಂಜೆಕ್ಷನ್ ಕೂಡ ಕೊಡ್ತೀವಿ. ಸೊ ಹುಟ್ಟಿದ ತಕ್ಷಣ ಈ 3 ಇಂಜೆಕ್ಷನನ್ನು ಕೊಡ್ತೀವಿ. ನಂತರ ಅವರಿಗೆ ತಾಯಿ ಕಾರ್ಡಲ್ಲಿ ನಾವೆಲ್ಲನೂ ನಮೂದಿಸಿರ್ತೀವಿ, ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಅದರಲ್ಲಿ ನಿಮಗೆ ಎಲ್ಲ ಮಾಹಿತಿ ಇರುತ್ತೆ. ನೆಕ್ಸ್ಟ್ ನೀವು ಮಗುವಿಗೆ ಏನು ಕೊಡಬೇಕು, ಯಾವಾಗ ಬರಬೇಕು, ಮತ್ತು ಕೊಟ್ಟ ಮೇಲೆ ನೀವು ಹೇಗೆ ಮಗುವನ್ನು ನೋಡ್ಕೋಬೇಕು, ಅದರ ದುಷ್ಪರಿಣಾಮಗಳು ಏನಿರ್ಬೋದು, ಸೈಡ್ ಎಫೆಕ್ಟ್ ಏನಿರ್ಬೋದು, ಅದ್ರ ಬಗ್ಗೆ ಎಲ್ಲ ಕೊಟ್ಟಿರುತ್ತೆ ತಾಯಿ ಕಾರ್ಡಲ್ಲಿ, ನೀವು ಅದನ್ನು ನೋಡ್ಕೋಬೋದು. ಸೊ ಹುಟ್ಟಿದ ನಂತರ ನೀವು ನೋಡಿರ್ಬೋದು. ಸೊ 1.5 ತಿಂಗಳಿಗೆ ಬರ್ತೀರಾ ಅಲ್ವಾ? ಸೊ 1.5 ತಿಂಗಳಿಗೆ ಏನೇನು ಕೊಡಿಸ್ತೀವಿ ಯಾರಾದರೂ ಹೇಳ್ತೀರಾ? 1.5 ತಿಂಗಳಿಗೆ ಪೋಲಿಯೋ ಡ್ರಾಪ್ಸನ್ನು ಹಾಕ್ತೀವಿ. ಅದ್ರ ಜೊತೆ ನಾವು ರೋಟಾ ವೈರಸ್ ಅಂತಂದರೆ ಅದು ಒಂದು ಮಗುವಿಗೆ ಅದು ವೈರಸ್ಸಿಂದ ಉಂಟಾಗುವಂತಹ ಮಗುವಿಗೆ ಬೇದಿ ಕಾಯಿಲೆ. ಸೊ ಮುಂಚೆ ಏನಾಗ್ತಾ ಇತ್ತು ಅಂತಂದರೆ ಅದು ವ್ಯಾಕ್ಸಿನ್ ಕೊಡೋದಕ್ಕಿಂತ ಮುಂಚೆ 5 ವರ್ಷದ ಕೆಳಗಡೆ ಇರುವಂಥ ಮಕ್ಕಳು ಈ ರೋಟಾ ವೈರಸ್ ಇನ್ಫೆಕ್ಷನ್ನಿಂದ ಬೇದಿ, ವಾಂತಿ ಬೇದಿಯಾಗಿ ಮಗು ಸಾವನ್ನ ಅಪ್ತಾ ಇತ್ತು. ಸೊ ಇದು ಮುಂಚೆ ಇರಲಿಲ್ಲ. ಆಮೇಲೆ ನಂತರ ಸರ್ಕಾರದವರೇ ಇದನ್ನು ಶುರು ಮಾಡಿ ರೋಟಾ ವೈರಸ್ ವ್ಯಾಕ್ಸಿನ್ ಹಾಕಿದ ಮೇಲೆ ಅದರಿಂದ ಆಗುವಂತಹ ಮರಣನ ತಪ್ಪಿಸಿದ್ದಾರೆ. ಅರ್ಥ ಆಯ್ತಾ? ಸೊ ರೋಟಾ ವೈರಸ್ ಹಾಕ್ತೀವಿ. ಆಮೇಲೆ ಈಗ IPV, OPV ಅಂತ ಅಂದರೆ ಬಾಯಿಗೆ ಹಾಕುವಂಥ oral polio drops. IPV ಅಂತಂದರೆ ಒಂದು ಇಂಜೆಕ್ಟಬಲ್, ಅಂದರೆ ಪೋಲಿಯೋ ವಿರುದ್ಧ ನಾವು ಬಾಯಿಗೆ ಹಾಕುವಂಥ ಡ್ರಾಪ್ಸು ಹಾಕ್ತೀವಿ ಮತ್ತು ಇಂಜೆಕ್ಟ್ ಕೂಡ ಮಾಡ್ತೀವಿ. ಅರ್ಥ ಆಯ್ತಾ? ಸೊ ಅದೊಂದು ಇಂಜೆಕ್ಷನ್ ಹಾಕ್ತೀವಿ ಫಸ್ಟ್ ವರಸೆ. ಆಮೇಲೆ ನಾವು pneumococcal vaccine. So pneumococcal vaccine ಅಂತಂದರೆ ಅದು ನ್ಯೂಮೋಕಾಕೈ ಅನ್ನೋ ಒಂದು ಬ್ಯಾಕ್ಟೀರಿಯಾದಿಂದ ಉಂಟಾಗುವಂತಹ ನ್ಯೂಮೋನಿಯಾ ಆಗಿರ್ಬೋದು ಅಥವಾ ಮೆದುಳು ಜ್ವರ ಆಗಿರ್ಬೋದು ಅಥವಾ ಬೇರೆ ಥರ ಇನ್ಫೆಕ್ಷನ್ ಆಗಿರ್ಬೋದು, ಇದನ್ನು ತಡೆಗಟ್ಟೋದಕ್ಕೆ ನ್ಯೂಮೋಕಾಕಲ್ ಇನ್ಫೆಕ್ಷನನ್ನು ನಾವು ಕೊಡ್ತೀವಿ. ಸೊ ಅದು ಮೊದಲನೇ ವರಸೆ ಕೊಡ್ತೀವಿ. ಆಮೇಲೆ
10 ವರ್ಷದ ಮಕ್ಕಳು ಅಂದರೆ ಲಸಿಕೆಯಿಂದ ವಂಚಿತರಾಗಿರ್ತಕ್ಕಂಥ ಮಕ್ಕಳುಗಳಿಗೆ ತಪ್ಪದೆ ಲಸಿಕೆಯನ್ನು.
ಹಾಕಿಸ್ತಕ್ಕಂಥ ಕಾರ್ಯ. ಸೊ ಇದರಲ್ಲಿ ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕರು, ಪುರುಷ ಆರೋಗ್ಯ ಸಹಾಯಕರು, ಆರೋಗ್ಯ ಇಲಾಖೆ ಮತ್ತು ನಮ್ಮ ಅಂಗನವಾಡಿ ICDS ಅವರು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಈ ಮಕ್ಕಳು ಲಸಿಕೆಯಿಂದ ಯಾರು ವಂಚಿತರಾಗಿರ್ತಾರೆ ಅಂಥವ್ರನ್ನ ಅವರ ಆರೋಗ್ಯ ಮತ್ತು ಅವರ ಮುಂದಿನ ಬಾಲ್ಯ ಎರಡೂ ಕೂಡ ಚೆನ್ನಾಗಿರ್ತಕ್ಕಂಥದ್ದು. ಆರೋಗ್ಯ ಚೆನ್ನಾಗಿದ್ರೆ ಶಿಕ್ಷಣ ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ದೃಢಕಾಯವಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ. ಸೊ ನಾವು ಲಸಿಕೆಯಿಂದ ವಂಚಿತರಾದರೆ ಅವ್ರು ಯಾವುದೇ ರೋಗಗಳಿಗೆ ತುತ್ತಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಮತ್ತು ಮಕ್ಕಳ ಮಾರ್ಟಾಲಿಟಿ, ಮಾರ್ಬಿಡಿಟಿ ಇವನ್ನು ತಡೆಗಟ್ಟಕ್ಕೂ ಕೂಡ ಲಸಿಕೆ ಭಾಳಷ್ಟು ಸಹಾಯವಾಗ್ತದೆ. ಹಾಗಾಗಿ ಯಾವುದೇ ಮಗು ಕೂಡ ಲಸಿಕೆಯಿಂದ ವಂಚಿತರಾಗಬಾರ್ದು. ಮತ್ತು ನಮ್ಮಲ್ಲಿ ಏನಪ್ಪ ಕಲ್ಪನೆ ಇದೆ ಅಂತ ಹೇಳಿದ್ರೆ, ಈ ಖಾಸಗಿ ಆಸ್ಪತ್ರೆಗಳಲ್ಲಿ ಹೋಗಿ ನಾವು ಲಸಿಕೆಯನ್ನು ಪಡ್ಕೊಂಡ್ರೆ ನಮಗೆ ಬಹಳ ಚೆನ್ನಾಗಿರ್ತದೆ ಅಂತಕ್ಕಂಥ ಆಲೋಚನೆ ಇದೆ. ಸರ್ಕಾರದಲ್ಲಿ ಸಿಗ್ತಕ್ಕಂಥ ಲಸಿಕೆ ತುಂಬ ಅತ್ಯುತ್ತಮವಾಗಿದೆ ಮತ್ತು ಗುಣಮಟ್ಟದ್ದಾಗಿರುತ್ತೆ. ಖಾಸಗಿ ಆಸ್ಪತ್ರೆಯಲ್ಲಿ ಒಂದು ಮಗು ಬಂದರೆ ಒಂದು ಇಂಜೆಕ್ಷನ್ ಹಾಕ್ಬಿಟ್ಟು ಹಾಗೆ ಇಟ್ಬಿಟ್ರೆ ನೆಕ್ಸ್ಟು ಮತ್ತೆ ಅದನ್ನು ನೆಕ್ಸ್ಟ್ ಮಗು ಬಂದಾಗ ಕೊಡ್ತಾರೆ. ನಾವು ವಿತಿನ್ 3 ಅವರ್ಸಲ್ಲಿ ಆ ಲಸಿಕೆಯನ್ನು ಎಷ್ಟು ಗಂಟೆ ಇಟ್ಕೋಬೇಕು ಅಷ್ಟು ಗಂಟೆ ಇಟ್ಕೊಂಡು ನಾವು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಆ ಮನೋಭಾವನೆ ಬೇಡ. ಖಾಸಗಿ ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಹಾಕಿಸ್ಕೋಬೇಕು, ಲಸಿಕೆ ಹಾಕಿಸ್ಕೋಬೇಕು ಅಂತಕ್ಕಂಥ ಮನೋಭಾವ ಬೇಡ. ಸರ್ಕಾರದ ವತಿಯಿಂದ ಕೊಡ್ತಾ ಇರ್ತಕ್ಕಂಥ ಈ ಲಸಿಕೆ ತುಂಬ ಅತ್ಯುತ್ತಮವಾಗಿದೆ. ಎಲ್ಲರೂ ಕೂಡ ತಮ್ಮ ಮಕ್ಕಳಿಗೆ ತಪ್ಪದೆ ಲಸಿಕೆಯನ್ನು ಹಾಕಿಸಿ ಮಕ್ಕಳ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸಿ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ.
ಪಾಪು ಬಾಣ್ತಿ ಎಲ್ಲ ಚೆನ್ನಾಗಿದ್ದಾರಕ್ಕ?
ಎಲ್ಲ ಚೆನ್ನಾಗಪ್ಪ, ಎಲ್ಲ ನಾವು ಜಾತ್ರೆಗೆ ಹೋದ್ರು.
ಹಾ, ಹೌದಾ? ಯಾರಿಗೂ ಏನು ತೊಂದರೆ ಇಲ್ಲ ತಾನೆ?
ಏನ್ ಬಂದ ನೀನು? ಇಲ್ಲ, ಏನ್ ಬಂದೆವ?
ಬಾಣ್ತಿ ಇಲ್ಲಕ್ಕ?
ಬಾಣ್ತಿ ಒಳಗಡೆ ಗೋವಾ.
ಶೋಧಾ, ಬಾಣ್ತಿನ ಒಳ್ಳೆ ಬಿಸಿಲು, ಒಳ್ಳೆ ಗಾಳಿ ಬೆಳಕು ಇರೋ ಕಡೆ ಕೂರಿಸ್ಬೇಕು ಅಕ್ಕ. ಒಳಗಡೆ ರೂಮಲ್ಲಿ ಕೂಡಾಕಂಗಿಲ್ಲ. ಅವರು ಬಾಣ್ತಿ ಅಷ್ಟೇ.
ಏ, ಡಾಕ್ಟ್ರು ಹೇಳಿದ್ರಲ್ಲ, ಅಯ್ಯರ್ಗ ಮಾಡಿಸಿದಾಗ ಹೇಳಿದ್ರು, ಬೆಳಗ್ಗೆ 7 ಗಂಟೆಗೆ ಬಿಸಿಲು ಕಾಯಿಸಿ ಅಂತ. ಬಿಸಿಲು ಕಾಯಿಸ್ಬಿಟ್ಟು ಒಳಗಡೆ ರೂಮಲ್ಲ ಅವಳ ಬಾತಾಯ್ ಕೂಸು ಬಾತಾಯ್.
ಅವ್ವ, ಚೆನ್ನಾಗಿದ್ಯಾವ? ಹ್ಞೂ, ಚೆನ್ನಾಗಿದೆ. ಪಾಪು ಚೆನ್ನಾಗಿ ಹಾಲೆಲ್ಲ ಕುಡಿತಾ ಇದೆಯಾ? ಹಾಲು ಕುಡಿಸ್ಬಿಟ್ಟು ತೇಗಿಸ್ತಾ ಇದ್ದೀರಾ? ತೇಗಿಸ್ಬಿಟ್ಟು ಒಂದ್ 10 ನಿಮಿಷ ಅದು ತೇಗ್ ಬಂದ್ಮೇಲೆ ತೊಡೆ ಮೇಲೆ ಮಲಗಿಸ್ಕೊಂಡು ಆಮೇಲೆ ಮಲಗಿಸ್ಬೇಕು. ಅಂದಂಗೆ ನಾನು ಗುರುವಾರ ಲಸಿಕೆ ಇತ್ತು ಅಕ್ಕ. ನಾನು ಇಂಜೆಕ್ಷನ್ ಇತ್ತಲ್ಲ ಮಕ್ಕಳಿಗೆ. ನಮ್ಮ ಎಲ್ಲ ಉಪಕೇಂದ್ರ, ಅಂಗನವಾಡಿಗಳಲ್ಲಿ ಮತ್ತೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ತಾಲೂಕು ಆಸ್ಪತ್ರೆಗಳೆಲ್ಲ ಉಚಿತವಾಗಿ ಮಗುಗೆ ಲಸಿಕೆ ಹಾಕ್ತಾ ಇದ್ದಾರೆ ಅಕ್ಕ. ನೀವು ಲಸಿಕೆನ ಹಾಕ್ಸ್ಬೇಕು.
ಅಯ್ಯೋ ಮಾಡು, ಜ್ವರ ಬತ್ತವ ರಾತ್ರಿ ಹೊತ್ತು. ಇಂಜೆಕ್ಷನ್ ಹಾಕ್ಸ್ಬಿಟ್ಟು ಏನ್ ಮಾಡೋ? ಯಾವ ಇಂಜೆಕ್ಷನ್? ಕೂತ್ಕೋ.
ಏ ಕುತ್ಕೋ, ರಾತ್ರಿ ಹೊತ್ತೆಲ್ಲ ಜ್ವರ ಬಂದು ಯಾರ ನಿಂತ್ಗೆಡೋರು. ಬಾಯ ಮುಚ್ಕೊ ಕುತ್ಕೋ ನೀನು.
ಆಶಕ ತಿಂಗ್ಳು ಬಂದು ನನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಿದ್ದಿಲ್ವಾ, ಹೆರಿಗೆ ಮಾಡಿಸ್ತಿಲ್ವಾ ಗೌರ್ಮೆಂಟ್ ಹಾಸ್ಪಿಟ್ಲಿ? ನಿಮ್ ಕಾಲದಲ್ಲಿ ಇದ್ದಂಗೆ ಇತ್ತ?
ಕರ್ಕೊ ಹೋದ್ರ ಕರ್ಕೊ ಹೋಗ್ಲಿ, ಜ್ವರ ಬಂದ್ಬಿಡ್ತಾವ, ಬೇಡ ಸುಮ್ಗಿರು.
ಅಲ್ಲ ಅಕ್ಕ, ನಿಮ್ ಕಾಲದಲ್ಲಿ ಹಂಗಿತ್ತು, ಇವಾಗ ಏನು ಇಲ್ಲ. ಇವಾಗ ಡಾಕ್ಟರ್ಗಳಿದ್ದಾರೆ, ಸಿಸ್ಟರ್ಗಳಿದ್ದಾರೆ. ಈಗ ಮಗುಗೆ ಇಂಜೆಕ್ಷನ್ ಲಸಿಕೆ ಉಚಿತವಾಗಿ ದೊರೀತಿದೆ, ಎಲ್ಲ ಸರ್ಕಾರಿ ಹಾಸ್ಪಿಟಲ್ಗಳಲ್ಲೂ ದೊರೀತಾ ಇದೆ. ನೀನು ನಿಮ್ಮ ಅತ್ತೆ ಆಗಿನ ಕಾಲದವ್ರು ಹೋಗ, ಈಗ ನಾನಿದ್ದೀನಿ ನಿಮ್ ಜೊತೆಗೆ, ಆಯ್ತಾ? ನಿಮ್ಮ ಹೆರಿಗೆ ಮಾಡಿಸಿ ಇಂಜೆಕ್ಷನ್ ಹಾಕ್ಸಿಲ್ವಾ? ಈಗ ಮಗುಗೆ ನೀವು ಇಂಜೆಕ್ಷನ್ ಹಾಕ್ಸ್ಕೊ ಬರ್ಬೇಕು, ಬನ್ನಿ ಹೋಗೋಣ.
ನೀವು ಏನ್ ಹೇಳಿದ್ರು ಇಂಜೆಕ್ಷನ್ ಬೇಡಕ್ಕವ, ನಮ್ಗ ನಿದ್ಗೆಡಕ್ಕಾಗಲ್ಲ. ಏನೋ ಹೊಸಿ ಜ್ವರ ಬಂದವ, ಆ ಕೂಸ್ ನೋಡಕ್ಕಾಗಲ್ಲ ನಾವು, ಬೇಡಕ್ಕವ.
ಜ್ವರ ಬಂದ್ರೆ ಅಕ್ಕ, ನಾನು ಸಿರಪ್, ನಮ್ಗೆ ಸಿರಪ್ ಕೊಟ್ಟಿದ್ದಾರೆ, ಪ್ಯಾರಾಸಿಟಮಲ್ ಸಿರಪ್ ಕೊಡ್ತೀವಿ, ಅದನ್ನ ಹಾಕ್ತೇವಿ.
ಯಾವ ಸಿರಪ್ ಕೊಟ್ರು ಬೇಡ ನಮ್ಗ ಇಂಜೆಕ್ಷನ್.
ನಾನು ಬಂದು ನೋಡ್ಕೋತೀನಿ ಮಗುನ, ನೀವು ಲಸಿಕೆ ಕರ್ಕೊ ಬನ್ನಿ.
ನೀ ಏನ್ ರಾತ್ರಿ ಹೊತ್ತು ಬಂದೆಯಾ? ಸುಮ್ಗಿರು, ಬೇಡ ಬಲ.
ಏನ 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 ಏನಕ್ಕ ಏನ ಬಂತು?
ಇಂಜೆಕ್ಷನ್ಗ ಇಂಜೆಕ್ಷನ್ ಕರಿತಾಳಕ್ಕಲ್ಲ, ಯಾತಕ್ಕೆ ಇಂಜೆಕ್ಷನ್? ರಾತ್ರಿ ಹೊತ್ತು ಜ್ವರ ಬರ್ತಾವ, ನಾವು ನಿದ್ಗೆಡೋರು, ನಿನ್ಗೇನ್ ಗೊತ್ತು?
ಆಶಾಕನ್ಗೆ ಟೀ ಕಾಫಿ ಏನೋ ಕೊಟ್ರೆವ ಕೊಡಿ ಇಲ್ಲಿ ಟೀ ಏನ.
ಇಲ್ಲ ಇಲ್ಲ ಅಣ್ಣ ಬನ್ನಿ. ಏನ್ರಿ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗನಿಕವ.
ಆರಾಮಾಗಿದ್ದೀರಾ?
ಏನ್ ಬಂದವ?
ಅಕ್ಕ ಅಣ್ಣ, ನೀವು ಜಾತ್ರೆಗೆ ಹೊರಟೋಗಿದ್ರಿ, ಮಗುಗೆ ಲಸಿಕೆ ಇತ್ತು ಗುರುವಾರ, ಹಾಕಿಸ್ಲಿಲ್ಲ ಇವರು. ನಾವು ಕೇಳಿದಕ್ಕೆ ನಿಮ್ಮಮ್ಮ ನಾನು ಜಾತ್ರೆಗೆ ಹೋಗಿದ್ದೆ ಅಂತ ಇದ್ದಾರೆ.
ನಮ್ಮ ತಂಗಿ ಮನ್ಲಿ ಜಾತ್ರೆ ಇತ್ತು, ಹೋಗಿದಿಕವ. ಇಂಜೆಕ್ಷನ್ ಏನು ಈಗ ಬ್ಯಾಡಕವ, ಇನ್ನೂ ಲೇಟ್ ಆಗ್ಲಿ, ಹಾಕ್ಸಲ್ ಬಿಡು, ಈಗೇನ್ ತೊಂದ್ರೆ ಇಲ್ಲ.
ಹಂಗೆಲ್ಲ.